ಅದೇ ರೀತಿ ಸ್ಮಾರಕ ನಮ್ಮ ಊರಲ್ಲೂ ಮಾಡ್ಬೇಕು. ನನ್ನ ಅಂತರಂಗದ ಒಂದುಂಟು ಭಾವನೆ, ಅದು ಯಾವಾಗ ನೆರವೇರ್ತದೋ ನೋಡಬೇಕು. ನಾನು ಇಹದಿಂದ ತೆರಳುವ ಮೊದಲೇ ನಾನು ಅದನ್ನು ನಮ್ಮೂರಲ್ಲಿ ನೋಡ್ಬೇಕು ಅಂತ ಒಂದು ಗುರಿಯನ್ನು ಇಟ್ಕೊಂಡಿದ್ದೇನೆ. ನೋಡುವ, ದೈವೇಚ್ಛೆ. ಆ್ಯಕ್ಚುಲಿ ಗಂಗಾಮಳ ಅಂದರೆ ಮೊದಲು ಪ್ರತಿ ವರ್ಷ ಎಳ್ಳಮಾವಾಸ್ಯೆ ದಿನ ಅಲ್ಲಿ ಹೋಗಿ ತೀರ್ಥ ಸ್ನಾನ ಮಾಡುವ ಒಂದು ಪರಂಪರೆ ಮೊದಲಿಂದ ಬಂದಿದೆ. ಎಳ್ಳಮಾವಾಸ್ಯೆ ಮತ್ತು ಮಕರ ಸಂಕ್ರಾಂತಿ ಎರಡು ದಿನ. ಮಕರ ಸಂಕ್ರಾಂತಿ ಕಡಿಮೆ, ಅದು ಅದಕ್ಕಿಂತ ಜಾಸ್ತಿ ಎಳ್ಳಮಾವಾಸ್ಯೆಗೆ ಸ್ವಲ್ಪ ಇದು ಮಹತ್ವ ಜಾಸ್ತಿ. ಹಾಗೆ ಆಮೇಲೆ ನಮ್ಮ ಪೂರ್ವಜರೆಲ್ಲ ಮೊದಲು ನಡ್ಕೊಂಡೇ ಊರಿಂದ ಹೋಗ್ತಿದ್ರು. ಆವಾಗಿನ ರಸ್ತೆಯ ಸೌಕರ್ಯ ಇರಲಿಲ್ಲ. ಮೊದಲಿನ ದಿನ ಸಾಯಂಕಾಲ ಇಲ್ಲಿ ಮಾಳದಿಂದ ಹೊರಟು ಮಾಳ, ಕೆರ್ವಾಶೆ ಮತ್ತು ದೂರ ದೂರ ಕಾರ್ಕಳ ಆ ಕಡೆಯಿಂದ ಬರ್ತಿದ್ರು. ಇಲ್ಲಿ ಗುಡ್ಡ ಹತ್ತಿಕೊಂಡು ಹೋಗಲಿಕ್ಕೆ ನಾಲ್ಕು ಐದು ಗಂಟೆ ಆಗ್ತಿತ್ತು ಅವರಿಗೆ. ನಮ್ಮೂರಿನ ಪೂರ್ವಕ್ಕೆ ಇದೆ ಅದು ಆ ಜಾಗ. ಹೌದು, ವರಾಹ ಪರ್ವತ ಅಂತ ಅಲ್ಲಿ ಆ ಜಾಗಕ್ಕೆ ಹೆಸರು. ಅಲ್ಲಿ ತುಂಬ ಒಳ್ಳೆ ಪರಿಸರಕ್ಕೆ ಸು ಒಳ್ಳೆ ದಟ್ಟಾರಣ್ಯ ಜಾಗ, ಭಾರಿ ತಂಪು ಹವೆ, ಪ್ರಕೃತಿ ಸೌಂದರ್ಯ ಚಂದ, ವಾತಾವರಣ ಭಾರಿ ಪರಿಶುದ್ಧ, ಹೀಗೆಲ್ಲ ಒಳ್ಳೆ ಒಂದು ವಾತಾವರಣ. ಗಂಗೆ ಮತ್ತು ತುಂಗೆ ಎರಡೂ ನದಿಗಳು ಉದ್ಭವ ಆಗುವ ಒಂದು ಗುಹೆಯೂ ಉಂಟು. ಅದು ನೋಡಿ ಕೂಡಲೇ ಅಂತ ಖುಷಿ ಆಗ್ತದೆ ಯಾರಿಗೂ. ಆ ಥರ ಒಂದು ಚಿಕ್ಕ ಝರಿಯ ರೂಪದಲ್ಲಿ ಹೊರಡುವ ಎರಡು ಇದು ನದಿಗಳು, ಗಂಗೆ ಮತ್ತು ತುಂಗೆ ಸಪ್ರೇಟಾಗಿ ಉಗಮ ಆಗ್ತವೆ ಅಲ್ಲಿಂದ ಒಂದು ಕಿಲೋಮೀಟರ್ ಅಂತರದಲ್ಲಿ ಅಂತ ಹೇಳ್ತಾರೆ. ಅದು ಸರಿಯಾಗಿ ಈಗ ನಮ್ಗೆ ನೋಡ್ಲಿಕ್ಕೆ ಸಿಗುವುದಿಲ್ಲ. ಪ್ರಾಚೀನರಲ್ಲಿ ಇದ್ದ ಜ್ಞಾನದಲ್ಲಿ ಪೂರ್ತಿ ನಮಗೆ ಬಳಕೆಗೆ ಬರುವುದಿಲ್ಲ, ಕೆಲವು ಅಲ್ಲೇ ಲುಪ್ತವಾಗಿದೆ. ಆದರೆ ಅದೇ ನದಿ ಮುಂದೆ ನೂರ ಐವತ್ತು ನೂರ ಎಪ್ಪತ್ತು ಕಿಲೋಮೀಟರ್ ಮುಂದೆ ಹೋಗಿ ಮತ್ತೆ ತುಂಗಭದ್ರೆಯಾಗಿ ಒಂದೇ ನದಿ ಆಗ್ತದೆ. ಎರಡು ಬೇರೆ ಬೇರೆ ಪ್ರವಾಹಗಳು, ಕೂಡಲಿ ಅಂತ ಶಿವಮೊಗ್ಗದಲ್ಲಿ ಆ ಜಾಗದಲ್ಲಿ ಎರಡು ಪ್ರವಾಹ ಒಟ್ಟಾಗಿ ತುಂಗಭದ್ರೆಯಾಗಿ ಮುಂದೆ ಕೃಷ್ಣಾ ನದಿಗೆ ಜಾಯಿನ್ ಆಗ್ತದೆ. ಅಲ್ಲಿಂದ ಮುಂದೆ ಬಂಗಾಳ ಕೊಲ್ಲಿಗೆ ಸೇರ್ತದೆ. ಮತ್ತೆ ಇದೇ ಊರಿನವರೊಬ್ಬರು ಮಹಾ ತಪಸ್ವಿ ಇದ್ದಿದ್ರು. ಅವರು ಸಮಾಜ ಸುಧಾರಕರು ಆಗಿದ್ರು, ಸಮಾಜ ಸೇವಕರಾಗಿದ್ದರು, ಅನಂತಶಾಸ್ತ್ರಿ ಡೋಂಗ್ರೆ ಅಂತ. ಅವರು ಅಲ್ಲಿ ಹೋಗಿ ಹನ್ನೆರಡು ವರ್ಷ ತಪೋನಿರತ ಜೀವನ ನಡೆಸಿದ್ರಂತೆ. ಅದ್ರ ಬಗ್ಗೆ ಕುರುಹುಗಳು ಸಿಗ್ತವೆ. ಮತ್ತು ಮೊದಲಿನ ಅಲ್ಲಿ ಅದೊಂದು ಗ್ರಾಮೀಣ ಜೀವನದ ರೀತಿಯಲ್ಲೇ ಅಲ್ಲಿಯ ವಾತಾವರಣ ಪರಿವರ್ತನೆ ಮಾಡಿದ್ರು ಅವರು. ಅವರ ತಂದೆ ಪಂಡಿತರ ತಂದೆ, ಹೌದು, ಸುಮಾರು ಹನ್ನೆರಡು ವರ್ಷವರೆಗೆ ಅಲ್ಲಿದ್ರಂತೆ. ಅಲ್ಲಿ ನಾಗತೀರ್ಥ, ಹೌದು, ನಾಗತೀರ್ಥ ಹತ್ತು ತುಂಗಾ ನದಿ ಉಗಮ ಸ್ಥಾನ ಹತ್ರ ಅದು. ಮೊದಲೆಲ್ಲ ಅಲ್ಲಿ ಅವರ ಮನೆ ಇದ್ದ ಸ್ವಲ್ಪ ಕುರುಹೆಲ್ಲ ಇರ್ತಿತ್ತು. ಆಮೇಲೆ ಕುದುರೆಮುಖ ರೋಡ್ ಆಗುವ ಕೆಲವೆಲ್ಲ ಹೋಯ್ತು. ಆದರೆ ಅವರು ದೇವಸ್ಥಾನ ಅಂತ ಕಟ್ಟಲಿಕ್ಕೊಂದು ವ್ಯವಸ್ಥೆ ಮಾಡಿದ ಕಲ್ಲು ಕಂಬಗಳು ಕೆತ್ತನೆದ್ದು ಇವೆಲ್ಲ ನೋಡ್ಲಿಕ್ಕೆ ಸಿಗ್ತದೆ ನಮ್ಗೆ. ಅದೇ ಪೌರಾಣಿಕ ಹಿನ್ನೆಲೆ ಒಂದುಂಟು. ಹಿಂದೆ ವರಾಹ ವರಾಹ ಅವತಾರ ಕಾಲದಲ್ಲಿ ಮಹಾವಿಷ್ಣು ಇದು ವರಾಹ ರೂಪ ವರಾಹ ರೂಪ ಹೌದು ಹೌದು ರಾಕ್ಷಸನ ಕೊಲ್ಲಿಕ್ಕೆ ಇದು ಮಾಡುವಾಗ ಎಡದಾಡೆಯಿಂದ ಒಂದು ನದಿಯು ಬಲದಾಡೆಯಿಂದ ಇನ್ನೊಂದು ನದಿ ಉಗಮ ಆಯಿತು ಅಂತ ಒಂದು ಐತಿಹಾಸಿಕ ಪುರಾಣ. ಹೌದು, ನೇತ್ರಾವತಿ ಕುಮಾರ, ಹೌದು, ಇದು ತುಂಗಭದ್ರೆ. ನೇತ್ರಾವತಿ ಅದೇ ಉಗಮ ಅಂತ ಹೇಳ್ತಾರೆ. ಆದ್ರೆ ಭೌಗೋಳಿಕವಾಗಿ ನಾವು ನೋಡಿದ್ರೆ ಅಲ್ಲಿ ಉಗಮ ಆಗುವ ಚಾನ್ಸಸ್ ಕಡಿಮೆ ಕಾಣ್ತದೆ. ಹೌದು, ನೇತ್ರಾವತಿ ತುಂಬಾ ಈ ಕಡೆ ದಕ್ಷಿಣ ಕಡೆ ಆಯ್ತು. ಹೌದು, ಮತ್ತೆ ಆ ಕಲ್ಲಿನ ಕೆತ್ತನೆ ಎಲ್ಲ ನೋಡಿದ್ರೆ ಗೊತ್ತಾಗ್ತದೆ ಒಂದು ಎಷ್ಟು ಮಹತ್ವ, ಪಾಪ ಅವರು ಎಷ್ಟು ಕಷ್ಟಪಟ್ಟಿರ್ಬೋದು ಆ ಕಾಲದಲ್ಲಿ. ಅಂದ್ರೆ ಅವರು ಹೋದ ದಿನವೇ ರಾತ್ರಿಯಲ್ಲಿ ಹುಲಿ ಬಂದಿತ್ತಂತೆ ಅವರಿಗೆ. ಅವರು ಗಂಡ ಹೆಂಡತಿ ಇಬ್ಬರೇ ಇದ್ದದಲ್ಲಿ ಫಸ್ಟ್ ಏನು ಶೆಲ್ಟರ್ ಅದು ಏನು ವ್ಯವಸ್ಥೆ ಇರಲಿಲ್ಲ. ಭಾರಿ ತೊಂದರೆಯಿಂದ ಆ ರಾತ್ರಿ ಒಂದು ಕಳಿಬೇಕಾಯ್ತು ಅವರಿಗೆ. ಮರುದಿನ ಮತ್ತೆ ಗುಡಿಸಲೆಲ್ಲ ಕಟ್ಟಿ ಸ್ವಲ್ಪ ಭದ್ರತೆ ವ್ಯವಸ್ಥೆ ಮಾಡಿಕೊಂಡ್ರು. ಹತ್ತು ಹನ್ನೆರಡು ಕೆಲಸದವರನ್ನು ಮಾಳದಿಂದ ತಗೊಂಡು ಹೋದ್ರಂತೆ. ಅಲ್ಲಿ ಗುಡಿಸಲು ಕಟ್ಟಿ ನೂರು ಮತ್ತೆ ದನಕರು ಸಾಕುದು, ಹಾಗೆ ಕೃಷಿಯ ಅಭಿವೃದ್ಧಿ ಮತ್ತು ವಿದ್ಯಾರ್ಥಿಗಳಿಗೆ ವೇದ ಪಾಠಶಾಲೆ, ಹೀಗೆಲ್ಲ ಒಂದು ಒಳ್ಳೆ ಗ್ರಾಮೀಣ ರೂಪವನ್ನೇ ರೂಪವನ್ನಾಗಿ ಆ ಜಾಗವನ್ನು ಪರಿವರ್ತನೆ ಮಾಡಿಕೊಂಡಿದ್ರು ಅಷ್ಟೆ. ಅವರು ಸಾವಿರದ ಒಂಬೈನೂರ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ತೀರಿ ಹೋದದ್ದು. ಹೌದು, ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಆ್ಯಕ್ಚುಲಿ ನನಗೂ ಅಷ್ಟು ಅವರ ಬಗ್ಗೆ ಅಭಿಮಾನ ಮೊದಲಿರಲಿಲ್ಲ. ನನ್ನ ಜೀವನ ಐವತ್ತು ವರ್ಷವರೆಗೆ ಒಂದೆರಡು ಸಲ ಪುಸ್ತಕ ಓದಿದ್ದೆ, ಮತ್ತು ಎಲ್ಲ ಮೂಲೆಯಲ್ಲಿ ಇಟ್ಟಿದ್ದೆ ಅಷ್ಟೇ. ಅವರ ಬಗ್ಗೆ ನಿಜವಾಗಿ ಕಳಕಳಿ ನನಗೆ ಬಂದದ್ದೇ ಆಮೇಲೆ ಐವತ್ತು ವರ್ಷದ ನಂತರ. ಯಾಕಂದ್ರೆ ನಮ್ಮೂರಿಗಿಂತ ಹೊರಗಿನ ಜನರೇ ತುಂಬ ಮಂದಿ ಇಲ್ಲಿ ಬಂದು ಇಲ್ಲಿ ನೋಡಿ ಅವರ ಬಗ್ಗೆ ಅತ್ಯುತ್ತಮ ಲೇಖನಗಳು ಬರೆದಿದ್ದಾರೆ. ಅದನ್ನು ಓದುವಾಗ ನನಗೆ ಅನಿಸಿತು, ನಾನು ಈ ಊರಿನವನಾಗಿ ಅವರ ಬಗ್ಗೆ ನನಗೆ ಅಭಿಮಾನವೂ ಇರಬೇಕಾದ್ದೆ, ಸೂಕ್ತ ಮಾಹಿತಿಯು ನಾವು ನಮ್ಗೆ ಇರಬೇಕಾದ್ದು. ಯಾಕಂದರೆ ಅಂಥ ಒಂದು ವ್ಯಕ್ತಿತ್ವ, ತಂದೆ ತಾಯಿ ಮಗಳು ಮೊಮ್ಮಗಳು ಹೀಗೆ ಒಂದೇ ಪರಿವಾರದ ನಾಲ್ಕು ಮಂದಿ ಇಷ್ಟೊಂದು ಸಮಾಜ ಸೇವಕರಾಗಿ ಸಮಾಜ ಸುಧಾರಕರಾಗಿ ಇದ್ದದ್ದನ್ನೇ ಭಾರಿ ಅದೊಂದು ಪವಾಡ ಸದೃಶ ವಿಷಯ. ನೇರ ಪರಿವಾರ ಮುಂದುವರಲಿಲ್ಲ, ಯಾಕಂದರೆ ಅವರಿಗೆ ಒಬ್ಬಳೇ ಹೆಣ್ಣು ಮಗಳು ಇದ್ದದ್ದು, ಅವಳಿಗೆ ಮದುವೆ ಆಗಿರಲಿಲ್ಲ, ಆಗ ಅಲ್ಲಿಗೆ ಸ್ಟಾಪ್ ಆಯ್ತು ಅಷ್ಟೇ. ಆದರೆ ಅವರಿಗೆ ತಮ್ಮ ತಂದೆಯವರಿಗೆ ಸಂಬಂಧಿಕರು ಮತ್ತು ಅದು ದತ್ತಕ ವಂಶ ಆಗಿದೆ ಇವಾಗ. ಆದರೆ ಒಂದು ಇವರ ಅನಂತ ಶಾಸ್ತ್ರಿ ಡೋಂಗ್ರೆ ಮತ್ತು ಪಂಡಿತ ರಮಾಬಾಯಿ ಒಂದು ಯಾವ ರೀತಿ ಕೆಲಸ ಮಾಡಿದರು, ವಿಶೇಷವಾಗಿ ಅವರದ್ದು ರಮಾಬಾಯಿಯ ಜನ್ಮಸ್ಥಳ ಅದು ಗಂಗಾಮೂಲ. ಯಾಕಂದರೆ ಅವರು ಇಲ್ಲಿಂದ ಅವರ ತಂದೆಯವರು ಗಂಗಾಮೂಲಕ್ಕೆ ಹೋಗಿ ಸೆಟ್ಲಾದರು, ಆ ಟೈಮಲ್ಲಿ ರಮಾಬಾಯಿ ಹುಟ್ಟಿದ್ದು. ಹಾಗೆ ಆ ಒಂದು ವಿಷಯದಿಂದಾಗಿ ನನಗೆ ಗಂಗಾಮೂಲದ ಬಗ್ಗೆ ವಿಶೇಷ ಅಭಿಮಾನ ಉಂಟು. ಅಂಥ ಒಂದು ಆ ಕಾಲದಲ್ಲಿ ಸಮಾಜ ಸುಧಾರಕ್ಕೆ ಆ ಒಂದು ಭೂಪ್ರದೇಶ ಕೊಟ್ಟಿತ್ತಲ್ಲ ಈ ನೆಲಕ್ಕೆ, ಅಂದರೆ ಅಷ್ಟೊಂದು ಪಾವಿತ್ರ್ಯ ಇರಬೇಕು. ಅಂದರೆ ನಾನೀಗ ಸದ್ಯ ಏನು ಮಾಡಿದ್ದೇನೆ ಅಂದರೆ, ಇಲ್ಲಿ ಒಂದು ಎರಡು ನಮ್ಮೂರಲ್ಲೇ ಅಟ್ಲೀಸ್ಟ್ ಮತ್ತು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಲಕ್ಷ್ಮಣ ಉಳ್ಳೂರು ಲಕ್ಷ್ಮಣ್ ಜೋಶಿ ಅನ್ನುವರು ಒಳ್ಳೆಯ ಕೃತಿಯನ್ನು ಪುಸ್ತಕ ಬಿಡುಗಡೆ ಮಾಡಿದರು. ಆಮೇಲೆ ಅಂಥದ್ದು ಪ್ರಯತ್ನ ಊರಲ್ಲಿ ಏನೂ ಆಗಿಲ್ಲ. ಯಾಕಂದ್ರೆ ನಾವು ಪುಸ್ತಕ ಓದ್ತೇವೆ, ಒಂದು ಮೇಲಿನ ಓದ್ತೇವೆ, ಎಲ್ಲೋ ಇಟ್ಟು ಬಿಡ್ತೇವೆ, ಆಮೇಲೆ ನಮಗೆ ಏನು ಗೊತ್ತಿರುವುದಿಲ್ಲ. ಪುಸ್ತಕದಲ್ಲಿ ಅನಂತ ಶಾಸ್ತ್ರಿ ಡೋಂಗ್ರೆ, ರಮಾಬಾಯಿ ಅವರ ಬಗ್ಗೆ ಏನು ಓದಿದ್ರು ಅದೆಲ್ಲ ಮರ್ತೋಗಿರ್ತದೆ. ಅದು ಇಲ್ಲಿ ಬಂದ ಕೂಡಲೇ ಅದು ಎಲ್ಲಿಯವರು ಅಂತಂದು ಗೊತ್ತಾಗಬೇಕು ಅನ್ನುವ ಈ ಒಂದು ರೋಸ್ ರಸ್ತೆಗೆ ಅವರ ಮೂಲ ಮನೆ ಇರುವ ಮನೆ ಇಲ್ಲೇ, ಇಲ್ಲಿಗೆ ಮಲ್ಲಾರಿಂದ ಇಲ್ಲಿವರೆಗೆ ಬರುವ ಆ ರಸ್ತೆಗೆ ಪಂಡಿತ ರಮಾಬಾಯಿ ರಸ್ತೆ ಅಂತ ಒಂದು ಹೆಸರಿಡುವ ಇದರಲ್ಲಿ ತುಂಬ ಪ್ರಯತ್ನ ಮಾಡಿದೆ ನಾನು, ನನ್ನ ತಮ್ಮ ಮಾಡಿ ಗ್ರಾಮ ಪಂಚಾಯತ್ ಮೂಲಕ ಒಪ್ಪಿಗೆ ಪಡೆದು ಅದು ನಾಮಕರಣ ಆಯಿತು. ಮತ್ತು ಈಗ ಎರಡು ಬೋರ್ಡು ಕೂಡ ಉಂಟು, ಮಲ್ಲಾರ್ನಲ್ಲಿ ಒಂದು ಉಂಟು ಮತ್ತು ಇಲ್ಲೇ. ಹೌದು, ಆ ಬೋರ್ಡ್ ನೋಡಿ ಕೂಡಲೇ ಜನರಿಗೆ ಹೋ ಪಂಡಿತ ರಮಾಬಾಯಿ ಅಂದ್ರೆ ಯಾರು ಇದೆ, ಅಟ್ಲೀಸ್ಟ್ ಸಮಾಜ ಸುಧಾರಕಿ, ಸಮಾಜ ಸೇವಕಿ, ಈ ಊರಿನಿಗೆ ಸಂಬಂಧಪಟ್ಟವರು ಅಂತ ಅಟ್ಲೀಸ್ಟ್ ಸ್ವಲ್ಪ ಆದರೂ ಕುತೂಹಲ ಹುಡ್ತದಲ್ಲ, ಅದೇ ಸಂತೋಷದ ವಿಚಾರ. ಅಂದರೆ ಅಷ್ಟೊಂದು ಫ್ರೀಡಮ್ ಇಲ್ಲ ನಮ್ಗೆ ಆ ಜಾಗ. ಆದರೂ ಒಂದು ಅಲ್ಲಿ ಒಂದು ಚಿಕ್ಕ ಗುಡಿ ಕಟ್ಟಿದ್ದಾರೆ, ವರ್ಷಕ್ಕೊಂದ್ಸರಿ ಆದ್ರೆ ವರ್ಷ ವರ್ಷ ಅದೇ ಅದು ಚಿಕ್ಕ ಒಂದು ಕಾರ್ಯಕ್ರಮ ನಡೀತದೆ, ಪೂಜೆ ನಡೀತದೆ, ಹೀಗೆಲ್ಲ. ನಾಗತೀರ್ಥದಲ್ಲಿ. ಹೌದು ಹೌದು. ವಿಶೇಷ ಅಲ್ಲಿ ಆ ಪ್ರಕೃತಿಯನ್ನು ಸಮತೋಲನ ಉಂಟು, ಅದನ್ನು ಕಾಪಾಡ್ಕೊಂಡು ಬರೋದು ಖಂಡಿತವಾಗಿ ನಮ್ಮ ಜವಾಬ್ದಾರಿ. ಹೌದು, ಅಲ್ಲ ಅಲ್ಲ ಖಂಡಿತ ಖಂಡಿತ ಹೌದು ಹೌದು ಹೌದು. ಪ್ಲಾಸ್ಟಿಕ್ ಅದು ಇದೆಲ್ಲ ಕಸ ಎಸೆಯದೆ ಪವಿತ್ರವಾಗಿ ಅದು ಹರಿಬೇಕು. ಹೇಗೆ ಆ್ಯಕ್ಚುಲಿ ಪಂಡಿತ ರಮಾಬಾಯಿ ಜೀವನ ಕೂಡ ಪ್ರಾರಂಭದಿಂದ ಕೊನೆಯವರೆಗೂ ಆ ತುಂಗಭದ್ರಾ ನದಿಯಂತೆ ಪವಿತ್ರ ಪವಿತ್ರವಾಗಿ ಹರಿದಿದೆ ಅಷ್ಟೇ. ಮನುಷ್ಯನ ಜಾತಿ ಮತ್ತು ಅದರಲ್ಲಿ ಭಿನ್ನಾಭಿಪ್ರಾಯ ಏನೋ ಅಂದರೆ ಅವರ ಮೇಲೆ ಆರೋಪ ಅದು ಇರ್ತದೆ. ಅದು ಅದು ಆ್ಯಕ್ಚುಲಿ ದೈವ ಕೆಲವು ವಿಷಯ ನಮ್ಗೆ ಗೊತ್ತಾಗೋದಿಲ್ಲ, ಅಯ್ಯೋ ದೈವ ಪ್ರೇರಣೆಯಿಂದ ನಡೆಯುವ ಘಟನೆ ಆಗಿರ್ತದೆ ನಾವು. ಯಾಕಂದರೆ ಅವರು ಯಾವುದೇ ಧರ್ಮವನ್ನು ಸ್ವೀಕರಿಸಲಿ ಬಿಟ್ಟಿರಲಿ, ಯಾ ದ್ವೇಷ ತೋರಿಸಲಿಲ್ಲ ಯಾರ ಧರ್ಮದ ಬಗ್ಗೆ. ನೀವು ನನ್ನನ್ನು ಓಪನ್ ಆಗಿ ನಿಮ್ಮ ದೇವಸ್ಥಾನಕ್ಕೆ, ಚರ್ಚಿಗೆ, ಮಸೀದಿಗೆ ಎಲ್ಲಿ ಬೇಕಾದರೂ ನನಗೆ ಕರ್ಕೊಂಡು ಬನ್ನಿ, ನಾನು ಅಲ್ಲಿ ಪ್ರವಚನ ಮಾಡ್ತೇನೆ, ನಿಮ್ಮದೇ ಧರ್ಮ ಗ್ರಂಥಗಳ ಮೂಲಕ ನಿಮಗೆ ನೈತಿಕವಾದ ಒಂದು ಧ ಉಪನ್ಯಾಸ ಕೊಡ್ತೇನೆ ಅಂತ ಅಷ್ಟೊಂದು ಪರಿಶುದ್ಧತೆ ಇತ್ತು ಅವರು ಅಂತ. ಅವರು ಆ್ಯಕ್ಚುಲಿ ಇಪ್ಪತ್ನಾಲ್ಕನೇ ವರ್ಷದಲ್ಲೇ ಆವಾಗಿನ್ನು ಅಮೇರಿಕ ಹೋಗಿ ಹೋಗುವ ಟೈಮನ್ನ ಅಷ್ಟು ಚಿಕ್ಕ ವಯಸ್ಸಿನ ಪ್ರಪಂಚದ ಒಂದು ಎರಡು ಕಡೆ ಏನೋ ಪ ಪ್ರಕೃತಿ ವಿಕೋಪ ಆಗಿ ಭಾರಿ ತೊಂದರೆ ಆಗಿತ್ತು ಜನರಿಗೆ. ಅಂತ ನಮ್ಮ ದೇಶದ ಹೊರಗೆ ಆದರೂ ಭಾರಿ ಸಂವೇದನೆ, ಆ ಎರಡು ಘಟನೆ ಬಗ್ಗೆ ಭಾರಿ ಸಂವೇದನೆ ತೋರಿಸಿದ್ರು. ಅದರಲ್ಲೇ ಗೊತ್ತಾಗ್ತದೆ ಅವರ ಅಂತ ಅಂತರಂಗ ಮನುಷ್ಯ ಮಾತ್ರ ಮೇಲೆ ಎಷ್ಟೊಂದು ಕಳವಳಿ ಯುಕ್ತವಾಗಿದ್ದ. ಒಂದೇ ಪರಿವಾರದ ನಾಲ್ಕು ಮಂದಿ ಅಷ್ಟೊಂದು ನಮ್ಮ ದೇಶಕ್ಕಾಗಿ, ಯಾಕಂದ್ರೆ ಅಮೇರಿಕನ ಹಣ ತಂದಿಲ್ಲಿ ನಮ್ಮವರ ಸೇವೆ ಮಾಡಿದರು, ಅದು ದೀನದಲಿತರ ಸೇವೆ ನೋಡಿ. ಆ್ಯಕ್ಚುಲಿ ಯಾರ ಬಗ್ಗೆ ನಮ್ಗೆ ನಿಜವಾದ ಅನುಕಂಪ ಇರಬೇಕಾ ಅಂಥವರ ಜನರ ಒಂದು ಎರಡು ಸಾವಿರ ಜನರನ್ನು ಆಟ ಆ ಸಂದರ್ಭದಲ್ಲಿ, ಅಂದರೆ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಆ ಒಂದು ಅಷ್ಟು ಹಿಂದಿನ ಕಾಲದಲ್ಲಿ ಅಷ್ಟು ಜನರನ್ನು ಅವರು ಒಂದು ರಕ್ಷಣೆ ಕೊಡಬೇಕು, ಅವರಿಗೆ ಆಶ್ರಯ ನೀಡಿದರು, ಶಿಕ್ಷಣ, ಆರೋಗ್ಯ ವ್ಯವಸ್ಥೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದಂದರೆ ನಿಜವಾಗಿಯೂ ಅದನ್ನು ನಂಬಲಿಕ್ಕೆ ಅಸಾಧ್ಯವಾದ ಕೆಲಸವೇ ಅದು, ಊಹಾತೀತ ಕೆಲಸ. ಅವರಿಗಂದ್ರೆ ದೇವರ ಮೇಲೆ ಇದ್ದ ನಂಬಿಕೆಯಿಂದಲೇ ಅದು ಸಾಧ್ಯ ಆಯಿತು. ಮತ್ತು ಆಂತರಿಕ ಒಂದು ಶುದ್ಧತೆ ಇದ್ದದ್ರಿಂದ ಆಯಿತು, ಇಲ್ಲ ಇಲ್ಲಾರೆ ಅಸಾಧ್ಯದ ಮಾತೇ. ಮಹಾರಾಷ್ಟ್ರ ಲೇಖಕಿಯೊಬ್ಬರು ಸೂರ್ಯಕನ್ಯೆ ಅಂತ ಕರೆದಿದ್ದಾರೆ ಅವರನ್ನು. ಯಾಕಂದರೆ ಅವರು ವೈಯಕ್ತಿಕ ಜೀವನದಲ್ಲಿ ಅಷ್ಟೊಂದು ನೋವು ಅದಿದೆ ಅನುಭವಿಸಿಯೂ ಇನ್ನೊಬ್ಬರಿಗೆ ಯಾವ ರೀತಿ ಇನ್ನೊಬ್ಬರ ಬದುಕಿಗೆ ಆಸರೆ ಆದ್ರಲ್ಲ, ಎರಡು ಸಾವಿರ ಮೂರು ಸಾವಿರ ಅವರ ಆಶ್ರಮ ನೂರು ವರ್ಷವರೆಗೆ ಕಂಟಿನ್ಯೂ ಆಯಿತು ಅವರ ನಂತರವು. ಹಾಗಾಗಿ ಗವರ್ಮೆಂಟ್ ಕೂಡ ಒಂದು ಅಂಚೆ ಚೀಟಿ ಬಿಡುಗಡೆ ಬಿಡುಗಡೆ ಮಾಡುವ ಮೂಲಕ ಅವರು ಗೌರವ ಸಲ್ಲಿಸಿದೆ. ಖಂಡಿತವಾಗಿ ಅಂದರೆ ನಾವು ಗಾಂಧೀಜಿಯನ್ನು ಹೇಗೆ ಅಭಿಮಾನಪೂರ್ವಕ ನೋಡ್ತೇವೆ, ವಿವೇಕಾನಂದರನ್ನು ಅಭಿಮಾನಪೂರ್ವಕ ನೋಡ್ತೇವಲ್ಲ, ಹೀಗೆ ಸ್ವಾತಂತ್ರ್ಯ ವೀರ ಸಾವರ್ಕರಲ್ಲಿ ಆ ಕಡೆ ತುಂಬ ನಮ್ಮ ಸಾಧು ಸಂತರಿದ್ದ. ಅದೇ ರೀತಿ ಆ್ಯಕ್ಚುಲಿ ಇವರು ಏನು ಹೇಳಿದರು, ಸರೋಜಿನಿ ನಾಯ್ಡು ಒಂದ್ಸಲ ಹೇಳಿದರು, ಇವರು ಭಾರತೀಯ ಸಂತ ಪರಂಪರೆಯಲ್ಲಿ ಶೋ ಶೋಭಿಸುವ ಪ್ರಥಮ ಕ್ರೈಸ್ತ ಮಹಿಳೆ ಅಂತ ಹೇಳಿದರೆ. ಈ ಭಾರತ ಸಂತ ಪರಂಪರೆ ಅಂತ ಹೇಳುವಾಗ ನಮ್ಗೆ ಯಾವಾಗ ನಮ್ಗೆ ಅಭಿಮಾನ ಆಗ್ತದೆ. ಯಾಕಂದ್ರೆ ಎಲ್ಲ ಧರ್ಮಗಳನ್ನು ಇಂಟರ್ನೆಟ್ನಲ್ಲಿ ನಾನೇ ಒಂದು ಲೇಖನ ಓದಿದ್ದೀನಿ, ಅದರಲ್ಲಿ ಏನು ಅವರು ಹಿಂದೂ ಮತ್ತು ಕ್ರಿಶ್ಚಿಯನ್ ಎರಡೂ ಧರ್ಮದ ಉತ್ತಮ ಅಂಶಗಳನ್ನು ಕೂಡಿಸಿ ಆ್ಯಕ್ಚುಲಿ ಎರಡೂ ಧರ್ಮೀಯರನ್ನು ದೇಶದ ಹಿತಕ್ಕಾಗಿ ಒಂದುಗೂಡಿಸುವ ಪ್ರಯತ್ನ ಮಾಡಿದ್ದಾರೆ ಅಂತ ಪ್ರಾಮಾಣಿಕವಾಗಿ. ಅದು ನಾವು ಅರ್ಥೈಸಿಕೊಳ್ಳಬೇಕಾದ ಮುಖ್ಯ ವಿಷಯ. ಯಾಕಂದರೆ ಹಿಂದೂ ಅವರ ಕೆಲಸದಿಂದಾಗಿ ಕೆಲವರು ಈ ಥರ ಒಂದು ಅಭಿಪ್ರಾಯ ಮಂಡಿಸಿದ್ದೆ, ಯೇಸು ಕ್ರಿಸ್ತನನ್ನೇ ಅವರು ಹಿಂದುವಾಗಿ ಪರಿವರ್ತಿಸಿದ್ರು. ಆ ಥರ ಒಂದು ಅಭಿ ಇದೊಂದು ಆ ತನ್ನ ಆಶ್ರಮದಲ್ಲೂ ಹಾಗೆ ಜಾತಿ ಮತ್ತು ಅದಿಲ್ಲ ಆರೋಪ ಬರುವುದು ಯಾರಿಗೂ ಬರ್ತದೆ. ಯಾರೋ ಒಂದು ಹೆಜ್ಜೆ ಮುಂದಿಡ್ತಾರೆ, ವಿಚಿ ಹೊಸ ಹೆಜ್ಜೆ ಇಡುವವರ ಮೇಲೆ ಯಾವಾಗಲೂ ಆರೋಪ ಸಹಜವಾಗಿ ಬರ್ತದೆ. ಅದು ಅದು ಸ್ವೀ ಎಷ್ಟು ಸ್ವೀಕಾರಾರ್ಹ ಅಥವಾ ಎಷ್ಟು ನಮ್ಮ ಒಂದು ತಪ್ಪು ಕಲ್ಪನೆ ಇರ್ತದೆ, ಅದು ಮುಖ್ಯ ಅಲ್ಲಿ. ಯಾಕಂದರೆ ತನ್ನನ್ನು ಅತಿಯಾಗಿ ವಿರೋಧಿಸಿದ ಲೋಕಮಾನ್ಯ ತಿಲಕರನ್ನೇ ಅವರು ಕಡೆಗೆ ಭಾರಿ ಸಪೋರ್ಟ್ ಮಾಡಿದರು. ಬ್ರಿಟಿಷರು ಅನ್ಯಾಯವಾಗಿ ಬಂಧಿಸಿದ ಇಡೀ ಭಾರತದಲ್ಲಿ ಅವರೇ ಅಂತೆ ಬ್ರಿಟಿಷರ ವಿರುದ್ಧ ನಿಂತು ತಿಲಕರ ರಕ್ಷಿಸುವ ಸಲುವಾಗಿ ಕೋರ್ಟಿಗೆ ಹೋಗ್ಲಿಕ್ಕೂ ರೆಡಿ ಆದ. ಅದು ಮರಾಠಿ ಪುಸ್ತಕದಲ್ಲಿ ಬರ್ತದೆ. ಅದೆಲ್ಲ ಓದುವ ಓದುವಾಗ ನನಗೆ ಇಷ್ಟು ಖುಷಿ ಆಗ್ತದೆ ನಮ್ಮ ರಮಾಬಾಯಿಯ ಬಗ್ಗೆ. ಅಂತಹ ಡೇರಿಂಗ್ ಲೇಡಿ ಅಂತ ಹೇಳ್ತಾರೆ. ಆತ ಏನು ಹೆದರಿಕೆ ಇಲ್ಲ, ನನ್ನ ಅಂತರಂಗದಲ್ಲಿ ಏನು ಅನಿಸಿತೆ ಅದನ್ನೇ ಹೇಳಿಯೇ ಮಾಡಿ, ತಪ್ಪಾದರೆ ತಪ್ಪು, ಸರಿಯಾದ ಸ ನೇರವಾಗಿ ಹೇಳಿ. ಅವರ ತಂದೆಯವರಾಗಿ ತಂದೆಯವರಿಂದ ಪ್ರಾರಂಭವಾಗಿ ಮಗ ರಮಾಬಾಯಿ ಮತ್ತು ರಮಾಬಾಯಿಯ ಮಗಳು ಕೂಡ, ಮಗಳ ಕೆಲಸ ಕೂಡ ನಾವು ಸಾಮಾನ್ಯವಾಗಿ ಪರಿಗಣಿಸುವ ಹಾಗಿಲ್ಲ. ಮದುವೆ ಮಾಡಲಿಲ್ಲ, ನಲವತ್ತು ವರ್ಷದ ಜೀವನದ ಅಲ್ಲಿ ಎಷ್ಟೊಂದು ಅವರ ಕಟ್ಟಿದ ವಿದ್ಯಾಸಂಸ್ಥೆ ಕೆಲಸ ಮಾಡಿ ಅತಿಯಾದ ಪರಿಶ್ರಮದಿಂದ ಆಗಿ ಅವರದ್ದು ಅಷ್ಟು ಬೇಗ ತೀರಿ ಹೋದ್ರು. ಇಲ್ಲಾಂದ್ರೆ ನಲವತ್ತನೇ ವರ್ಷಕ್ಕೆ ಸಾಯುವ ವಯಸ್ಸೇ ಆಗಿರಲಿಲ್ಲ ಅದು. ಅವರ ತಂದೆ ತಾಯಿಯ ಹಾಗೆ ತಾಯಿಯ ಕ್ಯಾರೆಕ್ಟರ್ ಕೂಡ ಭಾರಿ ಒಳ್ಳೆಯದಿತ್ತಂತೆ. ರಮಾಬಾಯಿಗೆ ಮೂಲ ಪ್ರೇರಣೆ ಆದ ತನ್ನ ತಾಯಿಯಿಂದ ಸಿಕ್ಕ ಸಂಸ್ಕಾರ. ಹೌದು. ಮತ್ತೊಂದು, ನಾನು ರಮಾಬಾಯಿಯ ನಮಗೆ ಖುಷಿ ಆಗುವ ವಿಷಯ ಅಂದರೆ ರಮಾಬಾಯಿ ಆಶ್ರಮದಲ್ಲಿ ಯಾರ್ಯಾರೆಲ್ಲ ಅನಾಥರಾಗಿ ಅಲ್ಲಿ ಇದ್ರ ಅವರದ್ದು ಹೇಳಿಕೆಗಳನ್ನು ನಾನು ಕೇಳಿದ್ದೇನೆ. ಕೆಲವು ಮರಾಠಿ ಪುಸ್ತಕದಲ್ಲಿ ಸಿಗ್ತದೆ. ಅವರು ತೋರಿಸಿದ ಗೌರವ ನೋಡುವಾಗ ಗೊತ್ತಾಗ್ತದೆ ರಮಾಬಾಯಿ ಎಂಥ ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದೀರಿ, ಅವರನ್ನು ಎಷ್ಟೊಂದು ಆಧಾರ ಆಗಿ ಅಂದರೆ ಜೀವನ ಕೊನೆಯಲ್ಲಿ ಹೇಳಿದರು ರಮಾಬಾಯಿ, ಆ್ಯಕ್ಚುಲಿ ನನ್ನ ಹತ್ರ ನಂದು ಅಂತ ಹೇಳೋದು ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ದುಡ್ಡಿಲ್ಲ, ಮನೆ ಇಲ್ಲ, ಏನೂ ಇಲ್ಲ. ಆದರೆ ಎರಡು ಸಾವಿರ ಆಶ್ರಮ ನಿವಾಸಿಗಳು ಇದ್ದಾರಲ್ಲ, ಅವರೇ ನನ್ನ ಸಂಪತ್ತು ಅಂತ ಹೇಳಿದ್ದಾರೆ. ಅಂದರೆ ಎಂಥ ಹೃದಯವಂತಿಕೆ ನೋಡಿ. ಅವರು ಹೇಳಿದ್ದು ಹಾಗೆ ಬಿಟ್ಟು ಹೋಗುವ ಏನೂ ಇರಲಿಲ್ಲ, ಅವರದ್ದಂತ ಏನೂ ಇರಲಿಲ್ಲ. ಬರೀ ಇಷ್ಟು ದೊಡ್ಡ ಆಶ್ರಮ, ಇಷ್ಟು ಸಂಖ್ಯೆಯಲ್ಲಿ ಅನಾಥರ, ಅದರಲ್ಲಿ ಮುದುಕರಿದ್ರು, ಮಹಿಳೆಯರಿದ್ರು, ಚಿಕ್ಕ ಮಕ್ಕಳಿದ್ರು, ಇನ್ನು ನೇತ್ರಹೀನರಿಗೆ ಮಕ್ಕಳಿಗೆಲ್ಲ ಇದು ಬ್ರೈಲ್ ಲಿಪಿಯ ಮೂಲಕ ಶಿಕ್ಷಣ ನೀಡುವ ವ್ಯವಸ್ಥೆ ಮಾಡಿದ್ದಾರೆ. ಹೊಸದಾಗಿ ವಿದೇಶಿಯನ್ನೇ ಹೊಸದಾಗಿ ಹತ್ತು ಹನ್ನೆರಡು ವಿಷಯದಲ್ಲಿ ಅವರು ಒಂದು ಹೊಸ ದಾಖಲೆಗಳನ್ನು ನಿರ್ಮಿಸಿದ್ದಾರೆ. ಅದು ವಿಶೇಷವಾಗಿ ಗಮನಾರ್ಹವಾಗುವ ಮತ್ತು ಮೆಚ್ಚುಗೆ ಪಡುವಂಥದ್ದು. ಆ್ಯಕ್ಚುಲಿ ನಾನು ಇನ್ನೊಂದು ನನ್ನ ಮನಸ್ಸಿನ ಇದರಲ್ಲಿ ಉಂಟು, ಮುದ್ದೇನಹಳ್ಳಿಯಲ್ಲಿ ಇವರದ್ದುಂಟು, ಸರ್ ಎಂ ವಿಶ್ವೇಶ್ವರಯ್ಯನವರದ್ದೊಂದು ಇದುಂಟು, ನಾಲ್ಕು ಪಿಲ್ಲರ್ಸ್ ಎಲ್ಲ ಒಳ್ಳೆ ಒಂದು ಸ್ಮಾರಕ ಉಂಟು. ಅದೇ ರೀತಿಯ ಸ್ಮಾರಕ ನಮ್ಮ ಊರಲ್ಲೂ ಮಾಡಬೇಕಂತ ಅಂತರಂಗದ ಒಂದುಂಟು ಭಾವನೆ. ಅದು ಯಾವಾಗ ನೆರವೇರ್ತದೋ ನೋಡಬೇಕು. ನಾನು ಇಹದಿಂದ ತೆರಳುವ ಮೊದಲೇ ನಾನು ಅದನ್ನು ನಮ್ಮೂರಲ್ಲಿ ನೋಡ್ಬೇಕು ನಾನು ಅಂತ ಒಂದು ಗುರಿಯನ್ನು ಇಟ್ಕೊಂಡಿದ್ದೇನೆ. ನೋಡುವ, ದೈವೇಚ್ಛೆ ಅಲ್ಲ. ನಾನು ಆ್ಯಕ್ಚುಲಿ ಒಳ್ಳೆ ಒಳ್ಳೆ ಮಾತುಗಾರ ಅಲ್ಲ, ಅದು ಆದರೂ ನನ್ನ ಆ ಭಾವನೆ ಉಂಟಲ್ಲ, ಅದು ನನ್ನ ನಿಜವಾಗಿ ನನ್ನ ಮನಸ್ಸಲ್ಲಿ ಇಷ್ಟವರೆಗೆ ಇತ್ತು. ನಾನು ಅನೇಕ ಕೆಲಸ ಮಾಡಿದ್ದೇನೆ, ಆದರೆ ಅತಿ ಹೆಚ್ಚು ನನಗೆ ಸಮಾಧಾನ ಕೊಟ್ಟ ವಿಷಯ ಅಂದರೆ ರಮಾಬಾಯಿ ಅನಂತ ಶಾಸ್ತ್ರಿ ಅನಂತ ಶಾಸ್ತ್ರಿ ಡೋಂಗ್ರೆಯ ಇಡೀ ಪರಿವಾರದ ಒಂದು ಹೆಸರು ಉಳಿಬೇಕಂತ ನಾನು ಇದುವರೆಗೆ ಎಷ್ಟು ಕೆಲಸ ಮಾಡಿದ್ದೇನೆ, ಅದು ನನಗೆ ಮುಖ್ಯ. ತುಂಬ ಆತ್ಮ ಸಮಾಧಾನ ನೀಡುವ ಕಲ್ ವಿಷಯ ಅದು. ಬೇರೆ ಶಿಕ್ಷಣ ಅದು ಇದು ಯಾವುದೂ ಅಲ್ಲ. ರಮಾಬಾಯಿಯ ಬಗ್ಗೆ ಅವರ ಒಂದು ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಂಡೆ ನಾನು ಏನು ಎಷ್ಟವರೆಗೆ ಕೆಲಸ ಮಾಡಿದ್ದೆಲ್ಲ, ಅದೇ ತುಂಬ ನನಗೆ ಖುಷಿಯಾಗ್ತದೆ. ತುಂಬ ಸಾತ್ವಿಕ ಸ್ವಭಾವದು. ಅವರನ್ನೆಲ್ಲ ನಾನು ಪ್ರಾತಸ್ಮರಣೀಯರಾಗಿ ಇಂದು ಕೂಡ ಒಂದು ಪ್ರಾರ್ಥಿಸ್ತೇನೆ. ಯಾಕಂದ್ರೆ ನಮ್ಮ ಬದುಕು ಅವರಿಂದ ಅವರಿಂದ ಪ್ರೇರಣೆ ಸಿಗ್ಬೇಕಂತ. ಒಂದು ಮಾತು ಕಡಿಮೆ, ನಾನು ಬರೆಯೋದು ಜಾಸ್ತಿ. ಬರೆಯೋದು ಸ್ವಲ್ಪ ಏನು ದೇವರು ಏನೋ ಒಂದು ಕ್ಷಮತೆ ಕೊಟ್ಟಿದ್ದಾನೆ. ಇದರವರೆಗೆ ಹದಿನೇಳು ಲೇಖನ ಬರೆದಿದ್ದೇನೆ ರಮಾಬಾಯಿ ಬಗ್ಗೆ. ಅದೊಂದು ದಾಖಲೆ ಖಂಡಿತ. ಯಾಕಂದರೆ ಅವರ ಜನ್ಮದಿನದ ಸಂದರ್ಭದಲ್ಲಿ ಯಾವುದೇ ಒಂದು ನ್ಯೂಸ್ ಪೇಪರು ಅವರ ಬಗ್ಗೆ ಕನಿಷ್ಠ ಕೃತಜ್ಞತೆ ಸಹ ತೋರಿಸದೆ ಒಂದು ಲೇಖನ ಹಾಕುವುದನ್ನು ನಾನು ನೋಡಿಲ್ಲ ಯಾವುದೇ ನ್ಯೂಸ್ ಪೇಪರ್ ಇಷ್ಟವರೆಗೆ. ಅದೇ ನಮ್ಮದು ಕಾರ್ಕಳದ ಒಂದು ಜನಬಿಂಬ ಅಂತ ಪತ್ರಿಕೆ ಇತ್ತು, ಅದರಲ್ಲಿ ಪ್ರತಿ ವರ್ಷ ಲೇಖನ ಬರೀತಿದ್ದೆ ನಾನು. ಈಗ ಹದಿನೇಳು ಹದಿನೆಂಟು ಲೇಖನ ಬರೆದೆ, ಎಷ್ಟು ಬರಿಬಹುದು, ಯಾಕಂದರೆ ಅವರ ಜೀವನ ಅಷ್ಟೊಂದು ವಿಸ್ತಾರದ ಹರವು ಇರುವಂಥದ್ದು. ನನ್ನ ಜವಾಬ್ದಾರಿ ಅಂತ ಅನಿಸ್ತೆ ಯಾಕಂದರೆ ಅವರ ಊರಿನವನಾಗಿ ದೇವರು ನನಗೊಂದು ಇಲ್ಲಿ ಜನ್ಮ ನೀಡಿದ್ದಾರಲ್ಲ, ಅದರ ಸಾರ್ಥಕತೆ ಮಾಡಬೇಕಾದ್ದು ನನ್ನ ಕರ್ತವ್ಯ. ವಿಶೇಷವಾಗಿ ಮೈಸೂರು ಯೂನಿವರ್ಸಿಟಿಯಲ್ಲಿ ಗೋಪಾಲ್ ಮರಾಠೆ ಅಂತ ನನ್ನ ಆತ್ಮೀಯ ಫ್ರೆಂಡ್ ದೋಸ್ತ್ ಇವರಿದ್ದ, ಅವರು ಪ್ರೊಫೆಸರಲ್ಲಿ, ಅವರನ್ನ ಸಿಕ್ಕ ರಮಾಬಾಯಿ ಬಗ್ಗೆ ಅನೇಕ ಪುಸ್ತಕಗಳನ್ನು ವಿಷಯವನ್ನು ಒದಗಿಸಿಕೊಟ್ಟಿದ್ದಾರೆ. ವಿಶೇಷವಾಗಿ ಅವರ ಬಗ್ಗೆ ಒಂದು ಕೃತಜ್ಞತೆ ತೋರಿಸಬೇಕಾಗ್ತದೆ ಈ ಸಂದರ್ಭದಲ್ಲಿ. ನಮ್ಮೊಬ್ಬರು ಅಜ್ಜ ಇದ್ದರು, ಅವರು ಸಾವಿರದ ಒಂಬೈನೂರ ಹದಿನೈದನೇ ಇಸ್ವಿಯಲ್ಲಿ ಹುಟ್ಟಿದ್ದು. ಅವರು ಏನೋ ಅವರಿಗೆ ಅವರು ಇವಾಗ ಇಲ್ಲ, ದೈವಾಧೀನರಾಗಿ ಆಯಿತು, ಒಂದು ಐದಾರು ವರ್ಷ ಆಯಿತು. ಅವರಲ್ಲಿ ಸ್ವಲ್ಪ ಸ್ವಲ್ಪ ನೆನಪಿತ್ತ ಏನೋ. ಚರಿತ್ರೆಗಾರ ಹೇಳಿದ್ದಾನೆ, ಗಾಂಧೀಜಿಗೆ ಸರಿ ಸಮನಾಗಿ ಪರಿಗಣಿಸಬಹುದಾದ ವ್ಯಕ್ತಿತ್ವ ಅವನು. ರಮಾಬಾಯಿ ಬಗ್ಗೆ ಚೆನ್ನ ಒಳ್ಳೆ ಇದು ಎಲ್ಲ ಇದನ್ನು ಮಾಹಿತಿಯನ್ನು ಸಂಗ್ರಹಿಸಿ ರಮಾಬಾಯಿಯ ಅಮೇರಿಕ ಪ್ರವಾಸ ವೃತ್ತಾಂತ ಅಂತ ಮರಾಠಿಯಲ್ಲಿ ಬರೆದ ಪುಸ್ತಕವನ್ನು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಅದರ ಆ ಪುಸ್ತಕವನ್ನು ರಮಾಬಾಯಿ ಅವರಿಗೆ ಅರ್ಪಣೆ ಮಾಡಿದ್ದಾರೆ. ಅವರು ಹೇಳಿದ್ದ ಮಾತಿದ್ದು ಆ್ಯಕ್ಚುಲಿ ಗಾಂಧೀಜಿಗೆ ಸರಿಸಮನಾಗಿ ಪರಿಗಣಿಸಬಹುದು ವ್ಯಕ್ತಿತ್ವ ಅಂತ. ಅದರಲ್ಲಿ ಏನೋ ಒಂದು ಉತ್ಪ್ರೇಕ್ಷೆ ಗೋಚರಿಸುವುದಿಲ್ಲ ಖಂಡಿತವಾಗಿ. ನನ್ನಲ್ಲಿ ಆ್ಯಕ್ಚುಲಿ ಇಡೀ ಒಂದು ಸೂಟ್ ಕೇಸೇ ಮಾಡಿದ್ದೇನೆ ರಮಾಬಾಯಿಯ ಬಗ್ಗೆ. ಒಂದು ಏನೇನು ನನ್ನ ದಾಖಲೆ ಉಂಟಲ್ಲ ಒಂದು ಸೂಟ್ ಕೇಸಲ್ಲಿ ಇಟ್ಟಿದ್ದೇನೆ. ಇಪ್ಪತ್ತೈದು ಪುಸ್ತಕ ಉಂಟು, ಐದಾರು ಮರಾಠಿ, ಏಳೆಂಟು ಕನ್ನಡ, ಮತ್ತು ಏಳೆಂಟು ಇಂಗ್ಲೀಷ್, ಆಮೇಲೆ ಹತ್ತು ಹನ್ನೆರಡು ಬೇರೆ ಬೇರೆ ಜನಪದ, ಸುಧಾ ಇಂಥ ಪತ್ರಿಕೆ ಬಂದ ಲೇಖನಗಳ ಅದರ ಸಂಗ್ರಹ ಉಂಟು. ನಾನು ಯಾ ಕಸ್ತೂರಿಯಲ್ಲಿ ಭಾರಿ ಒಳ್ಳೆ ಪತ್ರಿಕೆ ಬಂದಿದೆ, ಲೇಖನ ಬಂದಿತ್ತಂದು. ಮತ್ತು ಜನಪದ ಅಂತ ಒಂದು ಪತ್ರಿಕೆ ಉಂಟು, ಗವರ್ಮೆಂಟ್ ಸರ್ಕ್ಯುಲೇಟ್ ಮಾಡಿದ್ದು, ಅದರಲ್ಲಿ ಭಾರಿ ಒಳ್ಳೆ ಆ್ಯಕ್ಚುಲಿ ಅದರದ್ದೇ ನನಗೆ ಜ ಅಧಿಕ ಪ್ರೇರಣೆ ಸಿಕ್ಕಿದ್ದು ಆ ಜನಪದದಲ್ಲಿ ಬಂದ ಲೇಖನ. ವಿಕ್ರಮ ವಿಕ್ರಮದಲ್ಲೂ ಬಂದಿತ್ತು, ಭಾರಿ ಒಳ್ಳೆ ಲೇಖನ ಅವರು. ನನಗೂ ಸಂತೋಷನೇ, ಯಾಕಂದರೆ ನನಗೆ ಏನು ಗೊತ್ತಿದೆ ಅದನ್ನು ಇನ್ನೊಬ್ಬರಿಗೆ ಹೇಳುವುದ್ರಲ್ಲಿ ನನಗೆ ಖಂಡಿತ ಆತ್ಮ ಸಮಾಧಾನ, ಖುಷಿ ಆಗ್ತದೆ. ಹೌದು.